ಕೆ ಪಿ ಸಿ ಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದರೆ, ನಾನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕಸ ಗುಡಿಸೋದು. ಕಸ ಗುಡಿಸೋನ್ ಬಗ್ಗೆ, ದೇವ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಇರುತ್ತಾ? ನಾನು ಕೆ ಪಿ ಸಿ ಸಿ ದೇವ್ರ ಬಗ್ಗೆ, ನಾವು ಅಶೋಕ್ ಅವರು, ಯತ್ನಾಳ್ ಅವರು, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವ್ರು ನನ್ನ ಲೆವೆಲ್ಲು. ಅಶೋಕು, ಯತ್ನಾಳು, ಸಿ ಟಿ ರವಿ ನನ್ನ ಲೆವೆಲು, ನಾನು ಅವ್ರನ್ನ ಮಾತಾಡ್ತೀನಿ. ನನ್ನ ಪಕ್ಷದ ಆಂತರಿಕ ವಿಚಾರ ನಾನು ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ನಾನು ಅಶೋಕ್ ಅಣ್ಣಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾರ್ಟಿ ವಿಚಾರ ಬಿಡಿ ಅಶೋಕಣ್ಣ. ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು ನಮ್ಮ ಪಕ್ಷಕ್ಕೆ ಬಂದರೆ ಅವ್ರನ್ನ ಬಿ ಜೆ ಪಿ ಅವ್ರಿಗಿಂತ ಚೆನ್ನಾಗಿ ನಡೆಸ್ಕೊತೀವಿ. ನನಗೆ ನಂಬಿಕೆ ಇದೆ, ಆರ್ ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು, ವಿಜೇಂದ್ರ ಅವರು ಕೂಡ ಅಲ್ಲಿ ಬೇಜಾರಾದರೆ ನಮ್ಮ ಪಾರ್ಟಿಗೆ ಬರ್ತಾರೆ ಅಂತ, ಅವ್ರು ನಮ್ಮ ಪಾರ್ಟಿಗೆ ಬರಲಿ ಅಂತ ಬಯಸ್ತೀನಿ. ಕಾರ್ಡ್ ಸಬ್ಮಿಟ್ ಮಾಡಿದ್ದೀನಿ. ನಾನು ಎಷ್ಟು ಹಳ್ಳಿಗೆ ಹೋಗಿದೆ, ಅವ್ರ ಹಳ್ಳಿಯಲ್ಲಿ ಏನು ಸಮಸ್ಯೆ ಹೇಳಿದ್ರು, ನಾನು ಏನು ಪರಿಹರಿಸಿದ್ದೀನಿ, ಎಷ್ಟು ಅನುದಾನ ಹಾಕಿದ್ದೀನಿ. ಈಗ ಕೆಲಸನೂ ಸ್ಟಾರ್ಟ್ ಆಗಿದೆ. ಈಗ ಈ ವಾರ್ಡಿಗೆ ಬಂದಿದ್ದೀನಿ, ಇದು ಅಪ್ಡೇಟ್ ಮಾಡ್ತೀನಿ. ಖಾತಾ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಸ್ತೀನಿ. ಜನಕ್ಕೆ ಆಕ್ಸೆಸಿಬಿಲಿಟಿ ನೋಡಿ, ಈಗ ನನ್ನ ಜೊತೆ tahsildar madam, E O sir, complete Gauribidanur, Manchanahalli taluk administration ನನ್ನ ಜೊತೆ ಇದೆ. ನಾನು ಯಾಕೆ ಬೆಳಗ್ಗೆನೆ ಬಂದೆ ಅಂತ the reason, ಇವ್ರು ಹತ್ತುವರೆಗೆ ಒಂದಿನ ಲೀವ್ ಹಾಕಿ ಆಫೀಸ್ ಹತ್ರ ಅಲಿಯೋದು ಬೇಡ ಅನ್ನೋದು. ಅಟ್ಲೀಸ್ಟ್ ಅವ್ರ ಸಮಸ್ಯೆ ಬಗೆಹರಿಸ್ತೀನಿ. ಆ ಕಡೆ ಒಂದು ರಸ್ತೆ ಕೇಳಿದಾರೆ, ಹಾಕ್ತೀನಿ. ಬೋರ್ವೆಲ್ ಒಂದು ಎಪ್ಪತ್ತು ಮನೆಗೆ ಬೋರ್ವೆಲ್ ಸಮಸ್ಯೆ ಇದೆ ಅಂದರು, ಅದಾದಷ್ಟು ಬೇಗ ಚೀಫ್ ಇಂಜಿನಿಯರ್ನ ಮಾತಾಡಿ ಒಂದು ಬೋರ್ವೆಲ್ ಹಾಕ್ಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೆ ಸಚಿವನಾಗಬೇಕು ಅನ್ನೋ ಆಸೆ ಇಲ್ಲ. ಎಂ ಸಿ ಸುಧಾಕರ್ ಸಾಹೇಬ್ರೆ ಸಚಿವರಾಗಿ ಮುಂದುವರಿಬೇಕು ಅಂತ ನನ್ನ ಆಸೆ. ನಾನು ರಾಜಕಾರಣಕ್ಕೆ ಹೊಸಬನು, ಎಮ್ ಎಲ್ ಎ ಆಗಿ ಮಾಡೋ ಕೆಲಸನೇ ಬಹಳ ಇದೆ. ಇನ್ನೂ ಒಂದು ಎರಡು ಮೂರು ಟರ್ಮ್ ಹೋಗಲಿ, ವಯಸ್ಸಿನ ಮೂವತ್ತೆಂಟು, ಎರಡು ಮೂರು ಟರ್ಮ್ ಹೋಗಲಿ, ಹೋದ್ಮೇಲೆ ಮತ್ತೆ ಯೋಚನೆ ಮಾಡೋಣ. ಎಂ ಸಿ ಸುಧಾಕರ್ ಸಾಹೇಬ್ರೆ ಮಿನಿಸ್ಟರ್ ಆಗಲಿ ಅಂತ ನಾನು ಬಯಸ್ತೀನಿ. ನಾಲ್ಕು ಪಂಚಾಯತಿ ಮುಗಿಸಿದ್ದೀವಿ, ಇನ್ನು ಮೂರು ಪಂಚಾಯತಿ ಇದೆ. ಮೂರು ಪಂಚಾಯತಿಯಲ್ಲಿ ಇನ್ನೊಂದು ಗೌಡಗೆರೆ ಪಂಚಾಯತಿ ಎರಡು ಹಳ್ಳಿ ಆಗಿದೆ. ಅದು ಇದು ಮಂಚನಹಳ್ಳಿ ಪ್ರಾಪರ್ಗೆ ಇವತ್ತು ವಾರ್ಡ್ ನಂಬರ್ ಐದು ಆಲ್ಮೋಸ್ಟ್ ಅಲ್ಲಿ ಮುಗಿಯೋ ಹಂತಕ್ಕೆ ಬಂದಿದೆ. ಕಷ್ಟ ಜನರಲ್ ಆಗಿ ಈ ಖಾತಾ ಸಮಸ್ಯೆ ಕೇಳಿ ಬರ್ತಿದೆ, ಚರಂಡಿ ಕ್ಲೀನಿಂಗ್ ಬಗ್ಗೆ. ನಮ್ಮೆಲ್ಲ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ನಮ್ಮ ಮುಖಂಡರ ಸಹಕಾರದೊಂದಿಗೆ ಇದು ಯಶಸ್ವಿಯಾಗಿ ನಡೀತಿದೆ. ನನಗೆ ಭಾಳ ಗೇಮ್ ಚೇಂಜರ್ ಮೂವಿಯಲ್ಲಿ ಒಂದು ಡೈಲಾಗ್ ನೆನಪಾಗುತ್ತೆ. ಯಾವನೋ ಅಮೇರಿಕಾದಿಂದ ಬಂದು ಒಂದು ಕಂಪನಿ ಇಟ್ಟು ಸ್ವಿಗ್ಗಿ ಝೊಮ್ಯಾಟೊ ನಮ್ಮ ಮನೆಯವ್ರಿಗೂ ತಗೊಂಡೋಗ್ಬೇಕಾದ್ರೆ ನಾವು ಚಿಕ್ಕಬಳ್ಳಾಪುರದವ್ರ ಮನೆಯವ್ರಿಗೂ ಬರೋಕ್ಕಾಗಲ್ವಾ ಅಂತ. ಏನಿದೆ ನೋಡಿ, ಓಟ್ ಕೇಳಕ್ಕೆ ಹೆಂಗೆ ಬರ್ತೀವೋ ಕಷ್ಟ ಕೇಳಕ್ಕೂ ಹಂಗೆ ಬರ್ತಿದೀವಿ ಅಷ್ಟೇ. ನಾನೀಗ ಆಲ್ಮೋಸ್ಟ್ ಅಲ್ಲಿ ಇವತ್ತು ಒಂದು ನಾಲ್ಕೈದು ಬೀದಿ ಸುತ್ತಿದೆ, ಟೌನಲ್ಲಿ ಒಂದು ಎಂಟತ್ತು ವಾರ್ಡ್ ಸುತ್ತಿದ್ದೀನಿ. ಕಷ್ಟ ಕೇಳ್ತೀನಿ, ಯಾವ್ದಾಗುತ್ತೋ ಅದು ಪರಿಹರಿಸ್ತೀನಿ. ಏನ್ ಗೊತ್ತಾ ಬ್ರದರ್, ಜೀವನದಲ್ಲಿ ಯಾರ ಮೇಲೆ ಬರ್ತಾರೆ ಗೊತ್ತಾ? ಯಾವನ್ ಕ್ಲಿಯರ್ ಆಗಿರ್ತಾನೋ ಅವ್ನ ಮೇಲೆ ಬರ್ತಾನೆ. ನನಗೆ ಕ್ಲಾರಿಟಿ ಇದೆ, ಅವಕಾಶ ಸಿಕ್ಕಿದೆ, ಒಳ್ಳೇದು ಮಾಡಬೇಕು. ನಾನು ಏನೋ ಆಗಕ್ಕೆ ಇವೆಲ್ಲ ಮಾಡ್ತಿಲ್ಲ, ಮೊನ್ನೆ ಏನೋ ಆಗಿದ್ದೀನಲ್ಲ ಅದಕ್ಕೆ ಮಾಡ್ತಾ ಇದ್ದೀನಿ. ನನಗಂತೂ ಕ್ಲಾರಿಟಿ ಇದೆ, ಅವಕಾಶ ಸಿಕ್ಕಿದಾಗ ಒಳ್ಳೇದು ಮಾಡಬೇಕು.